ಸದಕದ ಉಪ್ಪಿಟ್ಟು ತಿಂದ್ರೆ ನಾರಿನಂಶ ಕೊರತೆ ಆಗಲ್ಲ. ಕರೆ ಅಂದ್ರೆ ಬಾಳೆಹಣ್ಣು ಏನು ಇವರು ನಮ್ಮ ಬೆಳ್ಳೂರವರು ತೋಟದಾಗ ಬೆಳೀತಾರಲ್ಲ, ಆ ಬಾಳೆಹಣ್ಣನ್ನ ತುಂಬ ತೆಗೆದು ಸ್ವಚ್ಛಗೆ ತೊಳೆದು ಸಿಪ್ಪೆ ಸಹಿತ ತಿನ್ಬೇಕದನ್ನ. ಇಲ್ಲ ಹಣ್ಣು ತಿಂದ ಮೇಲಾರು ಸಿಪ್ಪೆ ತಿನ್ಬೇಕು, ಅಥವಾ ಸಿಪ್ಪೆ ತಿಂದ ಮೇಲಾರು ಹಣ್ಣು ತಿನ್ಬೇಕು. ಆ ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಒಗರು ಅಂತಿರುತ್ತೆ, ಅದರ ಒಳಗಡೆ ದಾರಗಳಿರ್ತವೆ. ಅದನ್ನು ತಿಂದು ಬಿಟ್ರೆ ಆ ನಾರು ಒಳಗಡೆ ಹೋಗಿ ನಮ್ಮ ದೇಹದಲ್ಲಿ ಎಲ್ಲೆಲ್ಲಿ ಸುತ್ತಿಕೊಂಡು ಕುಂದಿರುವಂತ ಗಂಟಾಗಿರುವಂತ ಸ್ಟೋನ್ ಇರ್ತಾವಲ್ಲ, ಅದನ್ನು ಸುತ್ತಿಕೊಂಡು ಹೊರಗಡೆ ಹೋಗ್ತದೆ. ಅದಕ್ಕೆ ಷಡ್ರಸಗಳಲ್ಲಿ ಒಗರು ಒಂದು. ದೇಹಕ್ಕೆ ಬೇಕಾಗಿರುವಂತ ರಸಗಳಲ್ಲಿ ಷಡ್ರಸಗಳ ಆರು. ಅದರಲ್ಲಿ ಉಪ್ಪು, ಖಾರ, ಹುಳಿ, ಸಿಹಿ, ಕಹಿ, ಒಗರು, ಇವು ಆರು. ಅದಕ್ಕೆ ಆರು ಯೋಗ್ಯ ಆರೋಗ್ಯ ಅಂತ ಆಗಿದೆ. ಈ ಆರು ಸರಿಯಾಗಿ ಯಾರು ಬಳಸ್ತಾರೋ ಅವ್ರಿಗೆ ಆರೋಗ್ಯದ ಬಾಧೆ ಬರೋಲ್ಲ. ಬಹಳ ದೊಡ್ಡ ಸಮಸ್ಯೆ ಆಗೋದಿದೆ ಮುಂದಿನ ದಿನಗಳಲ್ಲಿ, ಆಗ್ತಾ ಇದೆ. ಈಗ ಹದಿಮೂರು ವರ್ಷದ ಹುಡುಗಿಗೆ ಹಾರ್ಟ್ ಅಟ್ಯಾಕ್ ಆಯ್ತು ನಿನ್ನೆ. ಈಗಲೇ ಎಚ್ಚೆತ್ತುಕೊಳ್ಳಲಿಲ್ಲ ಅಂದ್ರೆ, ಹಂಗ ನೋಡಿದ್ರೆ ಇದನ್ನ ಬಹಳ ವ್ಯಾಪಕವಾಗಿ ಮಾಡಬೇಕಾಗಿತ್ತು. ವ್ಯವಸ್ಥೆಗಳಿಲ್ಲದೆ ಇರೋದ್ರಿಂದ ನಾವು ಸಂಘಟನೆಯವರ ಕರದಲ್ಲಿ ಹೋಗಿ ಹೋಗಿ ಹೇಳಿ ಅಂದಾಜು ಕೋಟ್ಯಾಂತರ ಜನ ಇವತ್ತು ನಮ್ಮ ವಿಡಿಯೋಗಳನ್ನ ನೋಡಿ ಅವರು ಪರಿವರ್ತನೆ ಮಾಡಿಕೊಂಡಿದ್ದಾರೆ. ಷಡ್ರಸಗಳು ಆರಿದಾವೆ. ಅದಕ್ಕೆ ಉಪ್ಪನ್ನ ನಾವು ಎಲ್ಲರ ಮನೆಯಲ್ಲೂ ಬಿಳಿ ಉಪ್ಪು ತಿಂತಾ ಇದ್ದೀವಿ ಈಗ. ನಾನು ಹೇಳಿಲ್ಲ, ನೀವು ವೈಟ್ ಸಾಲ್ಟ್ ಬಗ್ಗೆ ನೆಟ್ಟಲ್ಲಿ ತೆಗೀರಿ. ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿದೆ, ಹದಿನೈದು ವರ್ಷದಿಂದ ಹೇಳಿದೆ, white salt is nothing but white poison ಅಂತ ಹೇಳಿದೆ. ಅದಕ್ಕೆ ಬಿಳಿ ವಿಷ ಅಂತ ಹೇಳಿದೆ. ಅದು ಅದನ್ನೇ ತಿನ್ನಾಕತ್ತೀವಿ ನಾವು. ಅದು ಸಣ್ಣ ಇರಬೇಕು, ಭಾಳ ಬೆಳ್ಳಗಿರ್ಬೇಕು. ನಾವೆಲ್ಲರೂ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಕೆಂಪುಪ್ಪು ಅಥವಾ ಕಗ್ಗುಪ್ಪು, ಕಲ್ಲುಪ್ಪು ಇದನ್ನೇ ತಿಂತಿದ್ವಿ. ಅದನ್ನು ತಯಾರು ಮಾಡಂಗಿಲ್ಲ ಕಲ್ಲುಪ್ಪನ. ಒಂದು ದೊಡ್ಡದಾಗಿರುವಂತ ಹಿಮಾಲಯ ಪರ್ವತದಂಥದ್ದೊಂದು ಪರ್ವತ ಇದೆ, ಅದ್ರದ್ದು ಉಪ್ಪಿಂದು. ಅಲ್ಲಿಂದ ಟ್ರಕ್ಕಲ್ಲಿ ಬರ್ತದ ಅದು ಗುಜರಾತ್ಗೆ. ದಾರಿ ದಾರಿಯಲ್ಲಿ ಮಾರ್ತಿರ್ತಾರೆ. ಗುಜರಾತ್, ರಾಜಸ್ಥಾನ್ ಭಾಗದಲ್ಲಿ ಸಂತರು, ಶರಣರು, ಜೈನರು, ಯೋಗಿಗಳು ಯಾರಿದಾರ ಅವರೆಲ್ಲರೂ ಅದೇ ಉಪ್ಪು ತಿಂತಾರೆ, ಬೇರೆ ಉಪ್ಪು ತಿನ್ನಲ್ಲ. ಫುಟ್ಪಾತ್ ಮೇಲೆ ಕ್ವಿಂಟಲ್ ಟನ್ ಗಂಟ್ಲೆ ಹಾಕೊಂಡು ಕೂತಿರ್ತಾರೆ.
ನಮ್ಮ ಆರೋಗ್ಯ ಚೆನ್ನಾಗಾಗಬೇಕು, ನಮ್ಮ ಕಣ್ಣು ಚೆನ್ನಾಗಿರ್ಬೇಕು, ಚರ್ಮ ರೋಗ ಬರಬಾರ್ದು, ಅಲ್ಸರ್ ಆಗಬಾರ್ದು, ಪಚನ ಚೆನ್ನಾಗಾಗಬೇಕು ಅಂತ ನಿಮ್ಗೆ ಇಚ್ಛೆ ಅನಿಸಿದ್ರೆ ನೀವು ಯಾರ ಮಾತು, ಯಾವ ಅಡ್ವರ್ಟೈಸು ಯಾವುದು ನೋಡಬೇಡ್ರಿ. ನಾಳೆಯಿಂದ ಸೈಂದ್ರ ಲವಣ ಉಪ್ಪನ್ನು ತಿನ್ನಕ್ಕೆ ಶುರು ಮಾಡಿ. ಏನು ಭಾಳ ಸರಳ, ಅದ್ರ ಕಾಸ್ಟ್ ಭಾಳ ಐತಿ ಹೌದು, ಆದರೆ ಅದನ್ನು ಒಂದು ಚಮಚ ಹಾಕಿದ್ರೆ ಇದನ್ನು ಎರಡು ಚಮಚ ಹಾಕಬೇಕು ಬಿಳಿ ಉಪ್ಪನ್ನು, ಅವಾಗ ಉಪ್ಪಾಗುತ್ತದು. ಅಂದ್ರೆ ಮನೆಯನ್ನ ಉಪ್ಪು ಎರಡು ಎರಡು ಚಮಚಗೆ ಅದು ಒಂದು ಚಮಚ ಸಮಾನ. ಅದನ್ನ ಅಡಿಗೆಗೆ ಹಾಕಬೇಕು, ಇಲ್ಲಾಂದ್ರೆ ಸಾನೆ ಕಟ್ಟ ಹರಳು ಉಪ್ಪು ತಿನ್ಬೇಕು, ಆ ಉಪ್ಪು ತಿನ್ಬಾರ್ದು. ಎರಡನೇದ್ದು, ಕಾಳುಮೆಣಸಿನ ಬಗ್ಗೆ ಬಹಳ ಮಂದಿಗೆ ಜಾಗೃತಿ ಉಂಟಾಗಿದೆ ಇವಾಗ. ಬ್ಲ್ಯಾಕ್ ಗೋಲ್ಡ್ ಅಂತ ಕರಿತಿದ್ರು ಅದಕ್ಕೆ. ಭಾರತಕ್ಕೆ ಬರುವಂತ ವಿದೇಶಿಗರು ಬರುವಾಗ ತಮ್ಮ ಕೈಲಿ ಒಂದು ಕೆ ಜಿ ಬಂಗಾರ ತಗೊಂಡ್ ಬರ್ತಿದ್ರು. ಅದನ್ನ ಇಲ್ಲಿ ಕೊಟ್ಟ ಮೇಲೆ ಇವರು ಒಂದು ಕೆ ಜಿ ಕಾಳು ಮೆಣಸು ಕೊಡ್ತಿದ್ರಂತೆ. ಬರೆದು ಹಾಕಿದ್ದಾರೆ ಇದನ್ನ ಮಣಿಪಾಲದಲ್ಲಿ. ಕಾಳು ಮೆಣಸು ಕದ್ರೆ ಅವರು ಬಲಗೈ ಕಟ್ಟು ಮಾಡ್ತಿದ್ರಂತೆ. ಕಾಳು ಮೆಣಸಿನಲ್ಲಿ ಹೇರಳವಾಗಿ ಕುರ್ಕುಮಿನ್ ಇರೋದ್ರಿಂದ ದೇಹಕ್ಕೆ ಕುರ್ಕುಮಿನ್ ಕೊರತೆ ಆದಾಗಲೇ ಕ್ಯಾನ್ಸರ್ ಬರ್ತದೆ. ಕುರ್ಕುಮಿನ್ ಎದುರಾಗಿದೆ ಅಂದ್ರೆ ಕಾಳುಮೆಣಸಿನಲ್ಲಿ ಮತ್ತು ಶುದ್ಧವಾದ ಅರಿಶಿಣದಲ್ಲಿದೆ. ಈಗ ಕೊಡುವಂತ ಮಾರುಕಟ್ಟೆ ಅರಿಶಿಣದಲ್ಲಿ ಅರಿಶಿಣ ಕಲರ್ದ ಮಣ್ಣಿದೆ ಅರ್ಧ. ಟೆಸ್ಟ್ ಮಾಡಿಸಿದ್ರೆ ಈ ದೇಶದಲ್ಲಿ ಬೆಳೆಯುವಂತ ಅರಿಶಿಣದಲ್ಲಿ ಏಳು ಪರ್ಸೆಂಟ್ ಕುರ್ಕುಮಿನ್ ಇರೋ ಅರಿಶಿಣವೂ ಇದೆ. ಕಾಳುಮೆಣಸು ಪೂರ್ತಿ ಕುರ್ಕುಮಿನ್ನೇ ಇರೋದು ಅದರಲ್ಲಿ. ಅದಕ್ಕೆ ಖಾರಕ್ಕೆ ಆರ್ಗ್ಯಾನಿಕ್ ಬೆಳೆದಿರುವಂತ ಹಸಿ ಶುಂಠಿ, ಕಾಳುಮೆಣಸು ಅಥವಾ ಸೂಜಿ ಮೆಣಸು ಅಂತ ಸಿಗ್ತದೆ, ಅದನ್ನು ತಿನ್ಬೇಕು ಹೊರತು ಈಗಿನ ಹಸಿ ಮೆಣಸಿನಕಾಯಿ ಮತ್ತು ಬೇರೆ ಬೇರೆ ಕೆಮಿಕಲ್ ಹೊಡೆದ ಮೆಣಸಿನಕಾಯಿ ತಿನ್ನೋದನ್ನು ಬಿಡಬೇಕು. ಬೇರೆ ಮೆಣಸಿನಕಾಯಿ ತಿಂದರೂ ಕೂಡ ದೇಹಕ್ಕೆ ಪ್ರತಿದಿನ ಎರಡರಿಂದ ಮೂರು ಕಾಳು ಮೆಣಸು ದೇಹದಲ್ಲಿ ಹೋಗುವ ರೀತಿಯಲ್ಲಿ ನಾವು ಆಹಾರದಲ್ಲಿ ಅದನ್ನು ಬಳಸಬೇಕಿದೆ. ಎರಡನೇದು, ನಿಂಬೆ ಹಣ್ಣಿನ ಹುಳಿ ಜಾಸ್ತಿ ಬಳಸಬೇಕು. ಹುಣಸೆ ಹಣ್ಣು ಮತ್ತು ಟೊಮೆಟೊನೇ ಹುಳಿ ಇವಾಗ ಬಹಳ ಮಂದಿಗೆ. ಟೊಮೆಟೊದಲ್ಲಿ ಹುಳಿ ಏನಿದೆ ಅದರಲ್ಲಿ ಆ ಸತ್ವ, ಹುಳಿಯಲ್ಲಿರೋ ಸತ್ವ ಇಲ್ಲ. ನಿಂಬೆ ಹಣ್ಣಲ್ಲಿ ಹುಳಿ ಏನಿದೆ ಅದರಲ್ಲಿ ಹೇರಳವಾಗಿ ಸಾಕಷ್ಟು ಆರೋಗ್ಯಕ್ಕೆ ಬೇಕಾದಂಥ ಅಂಶಗಳು ಒಳಗೊಂಡಂಥ ರಸ ಅದು. ಅದನ್ನು ತಗೊಂಡ್ರೆ ಪಾಚಕ ಶಕ್ತಿ ಜಾಸ್ತಿ ಆಗ್ತದೆ, ದೇಹಕ್ಕೆ ಕ್ಯಾನ್ಸರ್ ಬರದೇ ಇರುವಂತೆ ತಡೀಲಿಕ್ಕೆ ಅದು ಕೂಡ ಸಹಾಯ ಮಾಡ್ತದೆ.
ಒಂದು ಎಳ್ನೀರು ತಗೊಂಡು ಗಂಜಿರಬಾರ್ದು, ಆ ನೀರನ್ನ ಒಂದು ಚಂಬಿಗೆ ಹಾಕಿ ಅರ್ಧ ನಿಂಬೆಹಣ್ಣು ಹಿಂಡಿ ಎರಡು ಚಂ ಚಮಚ ಜೇನುತುಪ್ಪ ಹಾಕಿ ದಿನಕ್ಕೊಮ್ಮೆ ಕುಡೀರಿ. ನಲವತ್ತು ದಿವಸ ಆದಮೇಲೆ ಹೆಪಟೈಟಿಸ್ ಬಿ ಹೋಗಿಬಿಡ್ತದೆ, ಅದಕ್ಕೆ ಬಿಳಿ ಕಾಮನಿ ಹೋಗಿಬಿಡ್ತದೆ. ಇವ್ರು ನಲವತ್ತು ದಿನ ಬೇಕಾದ್ರೆ ಐದು ಸಾರಿ ಚಹಾ ಕುಡಿತಾರೆ ಹೊರತು ಎಳ್ನೀರು ಕುಡಿಯಂಗಿಲ್ಲ. ಭಾಳ ಮನಿಯೊಳಗೆ ಭಾಳ ಸರಿ ಚಹಾ ಕುಡಿದ್ರಂದ್ರೆ ಭಾಳ ಸಾವ್ಕಾರ ಅಂತ ಅರ್ಥ. ಈಗ ಅವ್ರ ಮನ್ಯಾಗ ಕಾಯಂ ಚಹಾ ಕುಡಿತಾರೆ, ಭಾಳ ಒಳ್ಳೆ ಮನೆತನ, ದೊಡ್ಡ ಮನೆತನ. ಒಟ್ಟೆ ಚಹಾ ಬಂದ ಇರಂಗಿಲ್ಲ ಅಂದ್ರೆ ಅಂದ್ರೆ ಭಾಳ ವಿಶೇಷ ಮನೆ ಅನ್ನೋ ಥರ ಆಗಿದೆ. ಮನೆ ಮುಂದೆ ತೆಂಗಿನ ಮರ ಇರ್ತದೆ, ಎಳ್ನೀರು ಕುಡಿಯಂಗಿಲ್ಲ. ಇದು ಮೂರನೇದ್ದು ನಿಂಬೆಹಣ್ಣಿನ ಹುಳಿ. ನಾಲ್ಕನೇದ್ದು ಬೆಲ್ಲ ತಿನ್ಬೇಕು, ಸಕ್ಕರೆ ತಿನ್ನಬಾರ್ದು. ಇವತ್ತು ಕ್ಯಾನ್ಸರ್ ಬರಲಿಕ್ಕೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಕಾರಣ ಯಾವುದಂದ್ರೆ ಸಕ್ಕರೆ. ಆರ್ಗ್ಯಾನಿಕ್ ಬೆಲ್ಲ ತಿನ್ಬೇಕು, ಅಂದರೆ ಸಾವಯವ ಬೆಲ್ಲನೇ ತಿನ್ಬೇಕು, ಹುಡುಕಿಕೊಂಡು ತಿನ್ಬೇಕು, ತುಟ್ಟಿ ಆದರೂ ತಿನ್ಬೇಕು. ತುಟ್ಟಿ ಆದ್ರೆ ನೀವ ಒಂದು ಗಾಣ ಹಾಕಿಬಿಡ್ಬೇಕು. ನಾನು ನಿನ್ನೆ ಆಲಮೇಲೆ ಹೋಗಿದ್ದೆ, ಎಷ್ಟು ಚಂದ ಬೆಲ್ಲ ಮಾಡಿದಾನಂದ್ರೆ ನೋಡ್ಲಿಕ್ಕೆ ಹೋಗ್ತಾರೆ ಸ್ವಾಮೀಜಿಗಳು ಅಲ್ಲಿಗೆ, ಅಷ್ಟು ಸುಂದರವಾಗಿ ಬೆಲ್ಲ ತಯಾರು ಮಾಡ್ತಾನೆ. ನಮ್ಮ ಬಿಳ್ಳೂರವ್ರ ಮನೆಯಲ್ಲೂ ಹಿಂದ ಕಾಲದಲ್ಲಿ ಮಾಡೋ ಥರ ಮಾಡ್ತಾರೆ. ಸಾವಯವ ಬೆಲ್ಲ ಬಳಸ್ಬೇಕು. ನಾಲ್ಕನೇದಿದು. ಕಹಿ ತಿನ್ನೋದನ್ನು ಬಿಡಬಾರ್ದು. ದಿನಾಲೂ ಆಗಲಿ ವಾರದಲ್ಲಿ ಎರಡು ಮೂರು ಬಾರಿ ಆದರೂ ಕಹಿಯಾಗಿರುವಂಥ ಪದಾರ್ಥಗಳನ್ನು ತಿನ್ಬೇಕು. ಮೆಕ್ಕಿಕಾಯಿ, ಕಹಿ ಸೌತೆಕಾಯಿ, ಹಾಗಲಕಾಯಿ, ಮೆಂತ್ಯ ಚಟ್ನಿ, ರಾಗಿ ಅಂಬ್ಲಿ, ರಾಗಿ ಗಂಜಿ ಇಂಥದ್ದೆಲ್ಲ ಕುಡಿಯೋದನ್ನು ರೂಢಿಸ್ಕೊಂಡ್ರೆ ದೇಹಕ್ಕೆ ಕಹಿಯ ಅಂಶಗಳ ಕೊರತೆ ಆತಂದ್ರೆ ಕೆಲವು ಕಾಯಿಲೆ ಬರುತ್ತೆ. ಆಮೇಲೆ ಕೊನೆಯದು ಒಗರು. ನಾಗಲ್ಲಿ ಹೇಳಿದೆ, ಬಾಳಿ ಸಿಪ್ಪಿ ತಿಂದಾಗ ಒಗರು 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 ಇರ್ತದೆ. ಬಳುಲ್ ಹಣ್ಣು ಕಾಯಿ ತಿಂದ್ರೆ ಒಗರು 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 ಇರ್ತದೆ. ಈ ರೀತಿ ಒಗರ ಪದಾರ್ಥಗಳೇನದೋ ಅದನ್ನು ವಾರದಲ್ಲಿ ಒಮ್ಮೆ ಆದರೂ ತಿನ್ಬೇಕು. ಒಗರು ಪದಾರ್ಥಗಳು ದೇಹಕ್ಕೆ ಅವಶ್ಯಕತೆ ಇರ್ತದೆ, ಅದನ್ನು ನಾವು ತಿನ್ನೋದನ್ನ ರೂಢಿಸ್ಕೊಳ್ಬೇಕು. ಇದು ಆರಾದ ಮೇಲೆ ಇತ್ತೀಚೆಗೆ ಒಂದು ಹದಿನೈದರಿಂದ ಇಪ್ಪತ್ತೈದು ವರ್ಷಗಳಿಂದ ಈಚೆ ಕಡೆ ಎಣ್ಣೆ ಕಾಳಿನಿಂದ ಎಣ್ಣೆ ತೆಗೆಯೋದನ್ನು ಬಿಟ್ಟು ತಾಳೆ ಎಣ್ಣೆ ಅಂತ ಬಂತು. ಈಗ ಬರ್ತಾ ಇರುವಂಥದ್ದು ಪೆಟ್ರೋಲಿಯಂ ಪ್ರಾಡಕ್ಟ್ ಎಣ್ಣೆ. ಟ್ರಕ್ಕು ಟ್ರ್ಯಾಕ್ಟ್ರಿಗೆ ಹಾಕೋ ಎಣ್ಣೆನೇ ಈಗ ಮನುಷ್ಯರಿಗೆ ಶೇಂಗಾ ಎಣ್ಣೆ ಅಂತ ಕೊಡಾಕತ್ತ. ಸರ್ಕಾರದ ದೂರದೃಷ್ಟಿಯ ಕೊರತೆಯಿಂದ ವಿದೇಶಗಳಲ್ಲಿ ಪೆಟ್ರೋಲ್ ಡೀಸೆಲ್ ಗ್ರೀಸ್ ತೆಗೆದ ಮೇಲೆ ಏನೊಂದು ಕಚ್ಚಾ ವಸ್ತು ಉಳಿತದೆ, ಇಲ್ಲಿ ಕಬ್ಬಿನಾಗ ಹೆಂಗೆ ಮೆಳ್ಳಿ ಅಂತ ಉಳಿತದಲ್ಲ ಹಾಗೆ ಅಂಥದ್ದೊಂದು ವೈಟ್ ಆಯಿಲ್ ಉಳಿತದೆ. ಅದು ಸಮುದ್ರದ ಮೂಲಕ ಬರ್ತದೆ. ಅದು ಒಂದು ಲೀಟ್ರಿಗೆ ಇಂಥ ಒಂದೆರಡು.